ಉತ್ತರ ಕರ್ನಾಟಕ ಸೇರಿದಂತೆ ಈ ಭಾಗದ ನಿರುದ್ಯೋಗ ಯುವಕ ಯುವತಿಯರಿಗೆ ಉದ್ಯೋಗ ಸೃಷ್ಟಿಯ ಜೊತೆಗೆ ಹೊಸ ಹೊಸ ತಂತ್ರಜ್ಞಾನ ಕೋರ್ಸ್ಗಳನ್ನು ಸೃಷ್ಟಿಸುವ ನಿಟ್ಟಿನಲ್ಲಿ ಬೋಸ್ಟನ್ ಇನ್ಸ್ಟಿಟ್ಯೂಟ್ ಆಫ್ ಅನಾಲಿಟಿಕ್ಸ್ ಕ್ಯಾಂಪಸ್ಸನ್ನು ಹುಬ್ಬಳ್ಳಿಯಲ್ಲಿ ನೂತನವಾಗಿ ಆರಂಭಿಸಲಾಗುತ್ತಿದೆ ಎಂದು ಕ್ಯಾಂಪಸ್ ನಿರ್ದೇಶಕ ಶ್ರೀನಿವಾಸ ಕ್ಯಾರಕಟ್ಟಿ ಹೇಳಿದರು. ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, data science application, intelligence, generate AI ಮತ್ತು ಏಜೆಂಟ್ ಎಐ ಅಭಿವೃದ್ಧಿ, ಸೈಬರ್ ಸೆಕ್ಯುರಿಟಿ ಮತ್ತು ಎಥಿಕಲ್ ಹ್ಯಾಕಿಂಗ್, ಕ್ಲೌಡ್ ಕಂಪ್ಯೂಟಿಂಗ್ ಮತ್ತು ಡೆವಾಪ್ಸ್ ಇನ್ನೂ ಸೇರಿದಂತೆ ಅನೇಕ ಹೊಸ ಹೊಸ ಕೋರ್ಸ್ಗಳನ್ನು ಆರಂಭಿಸಿ, ಆ ಮುಖಾಂತರ ತಕ್ಷಣವೇ ನಿರುದ್ಯೋಗ ಯುವಕರಿಗೆ ಉದ್ಯೋಗ ಕೊಡ್ತಕ್ಕಂಥದ್ದು ಮತ್ತು ಬೇರೆ ಬೇರೆ ಪ್ರತಿಷ್ಠಿತ ಬಹುರಾಷ್ಟ್ರೀಯ ಕಂಪನಿಗಳ ಅಲ್ಲಿರ್ತಕ್ಕಂಥ ಬೇರೆ ಬೇರೆ ಕ್ಯಾಂಪಸ್ಗಳಲ್ಲಿ ಇಂಟರ್ವ್ಯೂಗಳನ್ನು, ಪ್ಲೇಸ್ಮೆಂಟ್ಗಳನ್ನು ಕೊಡಿಸುವ ನಿಟ್ಟಿನಲ್ಲಿ ನಮ್ಮ ಕ್ಯಾಂಪಸ್ಸು ಒಂದು ತರಬೇತಿನ, ಒಂದು ಹೊಸ ಕೋರ್ಸನ್ನು ಆರಂಭಿಸಿದೆ. ಇದರ ಸದುಪಯೋಗ ಪಡೆದುಕೊಳ್ಬೇಕು ಮತ್ತು ಎಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕೆಂದು ಕೇಳಿಕೊಂಡರು.
ಸರ್, ನಮ್ಮ ಶ್ರೀನಿವಾಸ್ ಕ್ಯಾರಕಟ್ಟಿ ಅಂತೇಳಿ ಡೈರೆಕ್ಟರ್, ಬೋಸ್ಟನ್ ಇನ್ಸ್ಟಿಟ್ಯೂಟ್ ಆಫ್ ಅನಾಲಿಟಿಕ್ಸ್ ಸಂಸ್ಥೆಯ ಒಂದು ಮುಂದಿನ ಸಂಡೇ 15 ಮಾರ್ನಿಂಗ್ 11 AM ಉದ್ಘಾಟನೆ ಆಗಲಿದೆ. ಅದರ ನಿಮಿತ್ತ ನಮ್ಮ ಮುಖ್ಯ ಅತಿಥಿಗಳಾಗಿ ಮೂರು ಮಠ ಸ್ವಾಮೀಜಿಗಳು ಬರ್ತಾ ಇದ್ದಾರೆ. ಆಮೇಲೆ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಇರ್ಬೋದು, ಮಹೇಶ್ ತೆಂಗಿನಕಾಯಿ ಸಾಹೇಬ್ರಾಗಿರ್ಬೋದು, ಆಮೇಲೆ ನಮ್ಮ ಬಸವರಾಜ್ ಮಾಲಗತ್ತಿ ಸರ್ ಅಂತೇಳಿ ರಿಟೈರ್ಡ್ DCP ಸಾಹೇಬರು, ಅವರು ಕೂಡ ಬರ್ತಾ ಇದ್ದಾರೆ. ಆಮೇಲೆ ಮತ್ತೆ ನಮ್ಮ ತಿಪ್ಪಣ್ಣ ಮಜ್ಗಿ ಸಾಹೇಬ್ರು ಇರ್ಬೋದು, ಹೆಚ್ಚಿನ ಎಲ್ಲರೂ ಮುಖ್ಯ ಅತಿಥಿಗಳು ಬರ್ತಾರೆ. ದಯಮಾಡಿ ಬನ್ನಿ, ನಮ್ಮ ಸಕ್ಸಸ್ ಮಾಡಿ. ಇನಾಗ್ರೇಷನ್ಗೆ ತಮ್ಮ ಸಹಕಾರ ಇರಲಿ, ನಿಮ್ಮದು ಆಶೀರ್ವಾದ ಇರಬೇಕು ಅಂತೇಳಿ ವಿನಂತಿ ಮಾಡ್ಕೋತೇನೆ. ಸರ್, ಕ್ಯಾಂಪಸ್ ಬಗ್ಗೆ ಅಂದರೆ ಸರ್, ಈಗಾಗಲೇ ಬೋಸ್ಟನ್ ಇನ್ಸ್ಟಿಟ್ಯೂಟ್ ಆಫ್ ಅನಾಲಿಟಿಕ್ಸ್ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ವಿದ್ಯಾರ್ಥಿಗಳಿಗೆ ಒಳ್ಳೆಯ ವ್ಯವಸ್ಥೆ, ಒಂದು ಹೈ ಕ್ಲಾಸ್ ರೂಮ್ ಬಗ್ಗೆ ಇರ್ಬೋದು, ಮತ್ತು ಪ್ರತಿಯೊಬ್ಬರಿಗೆ ವಿದ್ಯಾರ್ಥಿಗಳಿಗೆ ನಮ್ಮ ಏಳು ಕೋರ್ಸಸ್ಗಳನ್ನು ಆಯ್ಕೆ ಮಾಡಿದ್ದೇವೆ. ಅದರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಇರ್ಬೋದು, ಸೈಬರ್ ಸೆಕ್ಯೂರಿಟಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಮತ್ತು ಎಥಿಕಲ್ ಹ್ಯಾಕಿಂಗ್, ಇನ್ನಿತರೆ ಕೋರ್ಸ್ಗಳನ್ನು ನಾವಿಲ್ಲಿ ಬಿಡುಗಡೆ ಮಾಡಿದ್ದೇವೆ, ಲಾಂಚ್ ಮಾಡಿದ್ದೇವೆ. ದಯಮಾಡಿ ಪ್ರತಿಯೊಂದು ವಿದ್ಯಾರ್ಥಿಗಳು, ಹುಬ್ಳಿ ಅಲ್ಲ, ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಸದುಪಯೋಗ ಪಡಿಸ್ಕೋಬೇಕು. ಅದಾದಮೇಲೆ 350ಕ್ಕಿಂತ ಹೆಚ್ಚು ಪ್ಲೇಸ್ಮೆಂಟ್ ಇದು ಗ್ಲೋಬಲ್ ಪ್ಲೇಸ್ಮೆಂಟ್ ಪಾರ್ಟ್ನರ್ಸ್ ಇದ್ದಾರೆ. ಪ್ರತಿಯೊಂದು ವಿಷಯದಲ್ಲಿ ನಾವು ಹೆಲ್ಪ್ ಮಾಡ್ತೇವೆ, ಪ್ಲೇಸ್ಮೆಂಟು ಅಸಿಸ್ಟ್ ಮಾಡ್ತೇವೆ. ದಯಮಾಡಿ ಪ್ರತಿಯೊಬ್ಬರು ಬನ್ನಿ, ಆಶೀರ್ವಾದ ಮಾಡಿ, ಇಷ್ಟಂತ ಕೇಳ್ಕೊತೇನೆ. ಖಂಡಿತ, ಬಡ ಮತ್ತು ಈಗ ತಂದೆ ತಾಯಿ ಇಲ್ಲ ಮಕ್ಕಳಿಗೆ, ಅನಾಥ, ಅದು ಅನಾಥ ಮಕ್ಕಳಿಗೆ, ಪ್ರತಿಯೊಬ್ಬರಿಗೂ ಕೂಡ ನಾವು ಒಳ್ಳೆಯ ವಿದ್ಯಾರ್ಥಿಗಳಿಗೆ.